ಭಗೀರಥ ಜಯಂತ್ಯೋತ್ಸವವನ್ನು ಮೇ 24ರಂದು ಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಭಗೀರಥ ಜಯಂತ್ಯೋತ್ಸವ ಆಚರಣಾ ಸಮಿತಿ ಅಧ್ಯಕ್ಷ ಎಚ್ಸಿ ವೆಂಕಟೇಶ್ ತಿಳಿಸಿದರು. ಗಣಪತಿ ಕೊತ್ತಲು ಉದ್ಯಾನದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಹೊಸದುರ್ಗದ ಭಗೀರಥದ ಪೀಠಾಧ್ಯಕ್ಷ ಡಾಕ್ಟರ್ ಪುರುಷೋತ್ತಮಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಶಾಸಕ ಎ ಮಂಜು ಅಧ್ಯಕ್ಷತೆ ವಹಿಸುವರು. ಬೆಳಿಗ್ಗೆ 9 ಗಂಟೆಗೆ ಅನಕೃ ವೃತ್ತದಿಂದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ನಡೆಯಲಿದೆ. ಕಳಸ ಹೊತ್ತ ಮಹಿಳೆಯರು, ವಿವಿಧ ಕಲಾತಂಡಗಳು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವರು. ತಾಲೂಕಿನ ಎಲ್ಲಾ ಸಮಾಜದ ಜನತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡುವಂತೆ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದರು. ಮುಖಂಡರಾದ ರವಿಕುಮಾರ್, ಬಾಣದಹಳ್ಳಿ ಗಣೇಶ್, ರವಿ ಗೋಷ್ಠಿಯಲ್ಲಿದ್ದರು.
ಭಗೀರಥ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲು ಗಣಪತಿ ಕೊತ್ತಲು ಸ್ಥಳದಲ್ಲಿ ನಿಗದಿಪಡಿಸಿರ್ತೀವಿ. ಆದ್ದರಿಂದ ಎಲ್ಲ ತಾಲೂಕಿನಂಥ ಕುಲ ಬಾಂಧವರು, ಉಪ್ಪಾರ ಸಮಾಜ ಮುಖಂಡರು ಪ್ರತಿಯೊಬ್ಬರು ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡಬೇಕೆಂದು ವಿನಂತಿ.
ಅರಕಲಗೂಡು ತಾಲೂಕು ಶ್ರೀ ಭಗೀರಥ ಜಯಂತ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ದಿನಾಂಕ 24/5/2025ರ ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಅರಕಲಗೂಡು ಅನಾಥ ವೃತ್ತದಿಂದ ಭಗೀರಥ ಮಹರ್ಷಿಯವರ ಮೆರವಣಿಗೆ ಹಾಗೂ ಸ್ವಾಮೀಜಿರವರ ದಿವ್ಯ ಸಾನ್ನಿಧ್ಯದೊಂದಿಗೆ ಒಂದು ಮಂಗಳವಾದ್ಯ, ಕಳಸ ಹಾಗೂ ನಮ್ಮ ಜನಾಂಗದವರು ಹಾಗೂ ಸಾರ್ವಜನಿಕರ ಜೊತೆಗೂಡಿ ಅನಾಥ ವೃತ್ತದಿಂದ ಹೊರಟು ಕೋಟೆ ಗಣಪತಿ ಕೊತ್ತಲಿನ ಆವರಣದಲ್ಲಿ ಈ ಒಂದು ಭಗೀರಥ ಜಯಂತಿಯ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೀವಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾ ಸ್ವಾಮಿಗಳು, ಭಗೀರಥ ಪೀಠ ಹೊಸದುರ್ಗ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಚ್.ಸಿ. ವೆಂಕಟೇಶ್ರವರು, ಅಧ್ಯಕ್ಷರು, ಭಗೀರಥ ಜಯಂತಿ ಆಚರಣಾ ಸಮಿತಿ ಹಾಗೂ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವರಾದಂಥ ಎಂ ಮಂಜಣ್ಣನವರು ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿಗಳು ಸಹ ಭಾಗವಹಿಸುತ್ತಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಏನು ಜನಾಂಗದ ವಿದ್ಯಾರ್ಥಿಗಳು SSLC ಮತ್ತು PUCನಲ್ಲಿ 85% ತಗತಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಹಾಗೂ ನಮ್ಮ ಸಮಾಜದ ಹಿರಿಯರು ಏನೋ ಒಂದು ಗ್ರಾಮದಲ್ಲಿ ಯಜಮಾನ ಅಂತ ಮಾಡಿರ್ತೀವಿ, ಆ ಒಂದು ಗ್ರಾಮದಿಂದ ಇಬ್ಬರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿರ್ತೀವಿ ಗೌರವಪೂರ್ವಕವಾಗಿ. ಈ ಒಂದು ಕಾರ್ಯಕ್ರಮಕ್ಕೆ ಅರಕಲಗೂಡು ತಾಲೂಕಿನ ಎಲ್ಲ ಭಗೀರಥ ಉಪ್ಪಾರ ಜನಾಂಗದ ಮುಖಂಡರುಗಳು, ಹಿತೈಷಿಗಳು ಹಾಗೂ ಅರಕಲಗೂಡು ತಾಲೂಕಿನ ಸರ್ವ ಜನಾಂಗದ ನಾಯಕರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಿಮ್ಮೆಲ್ಲರ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತೇನೆ.